Hello everyone, welcome back to our channel Sangama Baking. ಹೇಗಿದ್ದೀರಾ ಎಲ್ಲರೂ? I hope guys ನೀವು ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬಂದು vanilla ಫ್ಲೇವರ್ದು ಒಂದು ಕೇಕ್ನ ಆರ್ಡರ್ ಬಂದಿದೆ. And it was simple cake, ತುಂಬ ಈಸಿ, ತುಂಬ ಸಿಂಪಲ್ ಡಿಸೈನ್ನೊಂದಿಗೆ ಒಂದೊಳ್ಳೆ ಎಕ್ಸ್ಪೀರಿಯೆನ್ಸ್ನೊಂದಿಗೆ ಇವತ್ತಿನ ಒಂದು ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಒನ್ ಏಯ್ಟಿ ಗ್ರಾಮ್ ಪ್ರಿಮಿಕ್ಸ್ನ ಹಾಕ್ಕೊಂಡಿದ್ದೀನಿ. ಹಾಫ್ ಕೆ ಜಿ ಕೇಕಿಗೆ ಬೇಕಾಗಿರುವಂಥ ಒಂದು ಮೆಸರ್ಮೆಂಟ್ ಇದು. ಪ್ರಿಮಿಕ್ಸ್ನ ಹಾಕ್ಕೊಳ್ಳೋದಾದರೆ ಒಂದು ಒನ್ ಏಯ್ಟಿ ಗ್ರಾಮ್ ಪ್ರಿಮಿಕ್ಸ್ ಬೇಕಾಗುತ್ತೆ. ಸೊ vanilla ಎಸೆನ್ಸ್ ಮತ್ತು ಎರಡು ಸ್ಪೂನ್ ಆಗೋಷ್ಟು ಆಯಿಲ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ತಾ ಒಂದು ಸ್ಮೂತಾಗಿರೋ ಬ್ಯಾಟರ್ನ ರೆಡಿ ಮಾಡ್ಕೊತೀನಿ. ಸೊ ನಿಮಗೂ ಕೂಡ ಪ್ರಶ್ನೆ ಬಡ್ ಬರ್ಬೋದು, ಇದಕ್ಕೆ ಹಾಲನ್ನ ಬಳಸೋ ಹಾಗಿಲ್ವಾ ಅಂತೇಳಿ. ಖಂಡಿತ ಇಲ್ಲ, ಇದಕ್ಕೆ ಹಾಲನ್ನ ಬಳಸೋ ಹಾಗಿಲ್ಲ. ಮಿಲ್ಕ್ ಕಂಟೆಂಟ್ ಆಲ್ರೆಡಿ ಇದರಲ್ಲಿರುತ್ತೆ, ಪ್ರತಿಯೊಂದು ಇಂಗ್ರೀಡಿಯೆಂಟ್ ಕೂಡ ಇದರಲ್ಲಿರುತ್ತೆ. ಜಸ್ಟ್ ನಾವಿಲ್ಲಿ ಆಯಿಲ್ ಫ್ಲೇವರ್ ಮತ್ತು ನೀರನ್ನ ಆ್ಯಡ್ ಮಾಡಿ ಸ್ಮೂತಾಗಿರೋ ಬ್ಯಾಟರ್ನ ರೆಡಿ ಮಾಡ್ಕೊಬೇಕಾಗತ್ತೆ. ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ, ನೀವು ನೋಡ್ತಾ ಇರೋ ಹಾಗೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದು ಗಂಟುಗಳನ್ನ ಮಾಡ್ಕೋಬಾರ್ದು. ಗಂಟಾದರೆ ನಿಜವಾಗ್ಲೂ ಚೆನ್ನಾಗಿ ಬೇಕಾಗಲ್ಲ. ಇನ್ ಕೇಸ್ ಪೌಡರೇ ಅಂದರೆ ಪ್ರಿಮಿಕ್ಸೇ ಆಲ್ರೆಡಿ ಗಂಟಿದ್ರೆ ಅದನ್ನು ಚೆನ್ನಾಗಿ ಜರಡಿ ಇಟ್ಕೊಂಬಿಡಿ, ಅದರಿಂದ ಕೂಡ ಗಂಟುಗಳಾಗಲ್ಲ. ಸೊ ಅದಕ್ಕೋಸ್ಕರ ಸೊ ಇವಾಗ ಬ್ಯಾಟರ್ ಆಲ್ಮೋಸ್ಟ್ ರೆಡಿ ಇದೆ ಇದು. ಸೊ ಇದನ್ನು ನಾನು ನೀಟಾಗಿ ಒಂದು ಸಲ ಮಿಕ್ಸ್ನ ಮಾಡಿಕೊಂಡು ಫಸ್ಟೇ ಆಯಿಲ್ನ ಗ್ರೀಸ್ ಮಾಡಿರುವಂಥ ಒಂದು ಪುಟಾಣಿ ಬೌಲ್ಗೆ, ಅಂದರೆ ಹಾಫ್ ಕೆ ಜಿ ಹಿಡಿಯುವಂಥ ಒಂದು ಬೌಲ್ಗೆ ನಾನೊಂದು ಪಾತ್ರೆ, ಮನೆ ಪಾತ್ರೆನೇ ಬಳಸಿದ್ದೀನಿ. ಸೊ ಅದಕ್ಕೇ ನಾನಿಲ್ಲಿ ನನ್ನ ಸಂಪೂರ್ಣ ಬ್ಯಾಟರ್ನ ನಾನಿಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಮನೆಯಲ್ಲಿರುವಂಥ ಪದಾರ್ಥದಿಂದನೇ ನೀವು ಮ ನಾನು ಎಷ್ಟೋ ವಿಡಿಯೋಗಳನ್ನ ಮೈದಾದಿಂದ ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಬೇಕು ಅಂತ ಅಂದರೆ ಮೈದಾದಿಂದ ಮಾಡುವಂಥ ಕೇಕ್ಗಳನ್ನು ಕೂಡ ನೀವು ಮಾಡ್ಬೋದು. ಎಷ್ಟೋ ಸಲ ನನಗೆ ಮೈದಾದಿಂದಲೇ cake ಆರ್ಡರ್ಸ್ಗಳನ್ನು ಕೂಡ ತೊಗೊಂಡಿದ್ದೀನಿ. ನಾನು ಪ್ರಿಮಿಕ್ಸ್ನ ಎಷ್ಟೋ ಸಲ ಬಳಸೇ ಇಲ್ಲ ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ಅದರಲ್ಲಿ ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ಖಂಡಿತ ನೀವು ಪ್ರಿಮಿಕ್ಸಲ್ಲೆಲ್ಲ ಆರಾಮಾಗಿ ಮಾಡ್ಬೋದು. ಇವಾಗ ನಾನು ಸ್ಪ್ಯಾಚುಲ ಸಹಾಯದಿಂದ ನೀಟಾಗಿ ಟಾಪ್ ಪೋರ್ಷನ್ನ ಈ ರೀತಿ ಟ್ಯಾಪ್ನ ಮಾಡ್ತಾಯಿದ್ದೀನಿ. ಇದರಿಂದ ಇವನ್ ಆಗುತ್ತೆ ಬ್ಯಾಟರ್, ಜೊತೆಗೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ ಎಲ್ಲ ಕಡೆ. ಆ್ಯಂಡ್ ಹೇರ್ ಪಾಕೆಟ್ ಇದ್ದರೂ ಕೂಡ ಆರಾಮಾಗಿ ರಿಮೂವ್ ಆಗುತ್ತೆ, ಅದಕ್ಕೋಸ್ಕರ. ಆ್ಯಂಡ್ ಒಂದೆರಡು ಸಲ ಕೈಯಿಂದ ಕೂಡ ಟ್ಯಾಪ್ನ ಮಾಡಿಕೊಂಡೆ. ಅದಾದಮೇಲೆ ಫಸ್ಟೇ ಪ್ರೀ ಹೀಟಾಗಿ ಇಟ್ಟಿರೋವಂಥ ಒಂದು ಪಾತ್ರೆಗೆ ನಾನು ಒಂದು cake ಟಿನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ around thirty to thirty five ಮಿನಿಟ್ಸ್ವರೆಗೆ ಇದನ್ನು ಬೇಕ್ನ ಮಾಡ್ಕೊಳ್ತೇನೆ. ಸೊ ಬೇಕಾಗಿದೆ, ನೀವು ನೋಡ್ತಾ ಇರೋ ಹಾಗೆ ಆರಾಮಾಗಿ ಬೇಕಾಗಿದೆ, ಏನೂ ಕೂಡ ಪ್ರಾಬ್ಲಮ್ ಆಗಿಲ್ಲ ಇದರಲ್ಲಿ. ಸೈಡಲ್ಲಿ ಆರಾಮಾಗಿ ಬಿಟ್ಕೊಂಡಿದೆ, ಬಟ್ ಆದರೂ ಕೂಡ ಒಂದು ಸೇಫ್ಟಿಗೋಸ್ಕರ ಇದನ್ನು ಸೈಡ್ನ ಒಂದೆರಡು ಸಲ ಸೈಡ್ಸ್ನ ಸಡ್ಲ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಬೇಕಾಗಿದೆ, ನೀವು ನೋಡ್ತಾ ಇರಲ್ಲ ಈ ರೀತಿ ಸ್ಪಾಂಜ್ ರೆಡಿ ಇದೆ. ಸೊ ಇದನ್ನು ಇವಾಗ ನಾವು ಲೇಯರಿಂಗ್ನ ಮಾಡೋಣ. ಲೇಯರಿಂಗ್ನ ಮಾಡೋದಕ್ಕೆ ಫಸ್ಟಿಗೆ ನಾನಿಲ್ಲಿ ಡೋನ್ ಲೇಯರ್ನ ರಿಮೂವ್ ಮಾಡ್ಕೊತಾ ಇದ್ದೀನಿ ಈ ರೀತಿ. ಸೊ ಡೋನ್ ಲೇಯರ್ನ ರಿಮೂವ್ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಇವನ್ ಆಗಿರುವಂಥ ಬೇಸ್ ಸಿಗುತ್ತೆ. ಸೊ ಅದರಿಂದ ನಾವು ಲೇಯರಿಂಗ್ ಮಾಡೋದು ಅಷ್ಟು ಕಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ಸೊ ಇವಾಗ ಇದನ್ನು ನಾನು ಅರೌಂಡ್ ಒಂದು ಮೂರು ಲೇಯರ್ಸ್ ಆಗಿ ನಾನು ಇದನ್ನು ಮಾ ಕಟ್ ಮಾಡ್ಕೊತೀನಿ. ನಾನು ಹೇಳೋ ಹಾಗೆ ಥ್ರೆಡ್ ಸಹಾಯದಿಂದ ಕೂಡ ನೀವು ಆರಾಮಾಗಿ ಇದನ್ನು ಲೇಯರಿಂಗ್ನ ಮಾಡ್ಕೊಬೋದು. ಬಟ್ ನಾವು ಕಟ್ ಮಾಡ್ತೀವಿ, ಇವನ್ನ ಕಟ್ ಮಾಡ್ತೀವಿ ಅನ್ನೋ ಕಾನ್ಫಿಡೆಂಟ್ ನಿಮಗಿದ್ರೆ ನೀವು ನೈಫಲ್ಲೇ ಕಟ್ ಮಾಡ್ಕೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ನಾನಿವಾಗ ಇಲ್ಲಿ ತ್ರೀ ಲೇಯರ್ಸ್ಗೆ ರೆಡಿ ಮಾಡ್ಕೊಂಡಾಯಿತು. ಆ್ಯಂಡ್ ಅದಾದಮೇಲೆ ಇಲ್ಲಿ ಒಂದು cake ಬೋರ್ಡ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕ್ರೀಮ್ನ ಅಪ್ಲೈ ಮಾಡಿಕೊಂಡು ಇವಾಗ ನಮ್ಮ ಒಂದು ಏನು ಲೇಯರ್ ಇದೆ ಅದನ್ನು ಅಸೆಂಬಲ್ ಮಾಡ್ತಾ ಹೋಗೋಣ. ಫಸ್ಟ್ ಒಂದು ಲೇಯರ್ನ ಇಟ್ಟಿದ್ದೀನಿ, ಅದಕ್ಕೆ ನೀಟಾಗಿ ಕ್ರೀಮ್ನ ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ನಾನು ಇಲ್ಲಿ ಶುಗರ್ ಸಿರಪ್ ಬಳಸಿಲ್ಲ, because ಅವ್ರಿಗೆ ಸ್ವೀಟ್ ಬೇಡ ಅಂತ ಹೇಳಿದರು. ಸೊ ಅದರಿಂದಾಗಿ. ಆ್ಯಂಡ್ ಅದಾದಮೇಲೆ ನಾನು ನೀಟಾಗಿ ಕ್ರೀಮ್ನ ಅಪ್ಲೈ ಮಾಡಿದ್ದೀನಿ ಈ ರೀತಿ. ತುಂಬ ಎಮರ್ಜೆನ್ಸಿ ಅರ್ಜೆನ್ಸಿನಲ್ಲಿ ಬಂದಿದ್ದಂಥ ಈ ಕೇಕ್ನ ಆರ್ಡರ್ ಇದು. ಇನ್ನೂ ಒಂದು ಬಂದಿತ್ತು ಇದ್ರ ಜೊತೆಗೇ. ಅದರ ವಿಷಯ ನಾನು ಅದರ ಡೀಟೇಲ್ ಎಲ್ಲ ನಾಳೆ ನಿಮಗೆ ಅದರ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದನ್ನು ನೀಟಾಗಿ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಎರಡನೇ ಲೇಯರ್ನ ಕೂಡ ಅದೇ ರೀತಿ ಅಸೆಂಬಲ್ನ ಮಾಡಿಕೊಂಡು, ಹಾಗೆ ನೆನ್ನೆ ಕೂಡ ಒಂದು ಡಾಲ್ ಕೇಕ್ನ ಒಂದು ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಬಟ್ ವ್ಯೂಸ್ ತುಂಬ ಡೌನ್ ಇದೆ, it's okay, ಅದು ನನ್ನ ಮಿಸ್ಟೇಕ್ ಕೂಡ ಹೌದು. ಯಾಕೆ ಅಂದರೆ ನಾನು ಕೂಡ ತುಂಬ ದಿನ ಡಿಲೇ ಮಾಡಿಬಿಟ್ಟೆ ವೀಡಿಯೋನ, ಇದರಿಂದ ಸ್ವಲ್ಪ ವ್ಯೂಸ್ ಏನಿದೆ ಅದು ಗ್ರಾಫ್ ಏನಿದೆ ಅದು ಫುಲ್ ಡೌನ್ ಆಗೋಗಿದೆ. ಅದು ನನ್ನ ತಪ್ಪು ಕೂಡ ಹೌದು, ನಾನು ಒಪ್ಕೊಳ್ತೀನಿ. ಬಟ್ ಏನೂ ಮಾಡೋಂಗಿಲ್ಲ, ನಾನು ಆದಷ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ ನನ್ನ ಮೊದಲ ರೀತಿ ವ್ಯೂಸ್ಗಳನ್ನ ಪಡ್ಕೊಳ್ಳೋದಕ್ಕೆ. ನನ್ನ ಒಂದು ಮಿಸ್ಟೇಕ್ನಿಂದಾಗಿ, ನಾನು ನೆಗ್ಲೆಕ್ಟ್ ಮಾಡಿದ್ರಿಂದಾಗಿ ಸ್ವಲ್ಪ ಹಿಂದೆ ಉಳಿದ್ಬಿಟ್ಟೆ ಅಂತ ಅನ್ನಿಸ್ತಾ ಇದೆ. ಬಟ್ it's okay, ಆದಷ್ಟು ಬೇಗ ಆ ಒಂದು ಸ್ಟೇಜ್ಗೆ ಮತ್ತೆ ಬರ್ತೀನಿ. ಸೊ ಯಾವುದೇ ಕಾರಣಕ್ಕೂ ಹತಾಶೆ ಆಗೋ ಹಾಗಿಲ್ಲ. ಸೊ ನೋಡೋಣ ನೆಕ್ಸ್ಟ್ ಯಾವ ರೀತಿ ಆಗುತ್ತೆ ನಮ್ಮ ವೀಡಿಯೋಸ್ಗಳ ಮೇಲೆ ವ್ಯೂಸ್ ಅಂತ. ಬಟ್ ಇವಾಗ ಒಂದು ನನ್ನ ಒಂದು cake design ವಿಷಯಕ್ಕೆ ಬರೋದಾದರೆ ನಾನಿಲ್ಲಿ ಕ್ರಮ್ ಕೋಟ್ನ ಮಾಡ್ಕೊತಾ ಇದ್ದೀನಿ. ಸೊ ಕ್ರಮ್ ಕೋಟ್ ತುಂಬಾ ಇಂಪಾರ್ಟೆಂಟ್, ನಾನು ಎಲ್ಲ ವೀಡಿಯೋದಲ್ಲೂ ಹೇಳೇ ಹೇಳ್ತೀನಿ. ಕ್ರಮ್ ಕೋಟ್ನ ಖಂಡಿತ ಮಾಡಿ, ಇದರಿಂದ ನಿಮ್ಮ ಫಿನಿಶಿಂಗ್ನಲ್ಲಿ ತುಂಬ ಇಂಪ್ರೂವ್ಮೆಂಟ್ನ ನೀವು ನೋಡ್ಬೋದು, ಖಂಡಿತವಾಗ್ಲೂ ಹೇಳ್ತೀನಿ. ಹಾಗೆ ಈ ಬೇಕಿಂಗ್ ಜರ್ನಿ ಏನಿದೆ ಅದು ಕೂಡ ತುಂಬಾ ಒಳ್ಳೆಯದು. ಸೊ ಇವಾಗ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ನಾನಿಲ್ಲಿ ವೀಡಿಯೋನ I think ಕ್ಯಾಮ್ರಾನ ಆನ್ ಮಾಡಿರಲಿಲ್ಲ ಅನಿಸುತ್ತೆ ಫಿನಿಶಿಂಗ್ ಮಾಡಬೇಕಾದ್ರೆ. ಸೊ ಇವಾಗ ನಾನು ಆಲ್ರೆಡಿ ಫಿನಿಶಿಂಗ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇರೆ ಜಾಗಕ್ಕೆ ಬಂದಿದ್ದೀನಿ, because ಅಲ್ಲಿ ಸ್ವಲ್ಪ ಕತ್ತಲೆ ಇತ್ತು, ಲೈಟಿಂಗ್ ಕರೆಕ್ಟಾಗಿರಲಿಲ್ಲ, ಹೋಗೋದು ಬರೋದು ಮಾಡ್ತಾಯಿತ್ತು ಅಲ್ಲಿ. ಸೊ ಅದಕ್ಕೋಸ್ಕರ ಬೇರೆ ಕಡೆ ಶಿಫ್ಟ್ ಮಾಡಿದ್ದೀನಿ ಕಿಚನಲ್ಲಿ. ಸೊ ಅಲ್ಲಿ ನಾನಿಲ್ಲಿ ಫಿನಿಶಿಂಗ್ನ ಕೊಡ್ತಾಯಿದ್ದೀನಿ. ಕ್ರೀಮ್ ಅಪ್ಲೈ ಮಾಡಬೇಕಾದ್ರೆ ಕ್ಯಾಮ್ರಾನ ಆನ್ ಮಾಡಬೇಡ, ಆನ್ನೇ ಮಾಡಿಲ್ಲ. ಸೊ ಅದರಿಂದ ಇವಾಗ ಹಾಗೇ ನೀಟಾಗಿ ಕ್ರೀಮ್ನ ಅಪ್ಲೈ ಮಾಡಾಗಿದೆ ಆಲ್ರೆಡಿ. ಸೊ ಅದನ್ನು ಇವನ್ನಾಗಿ ಅಂದರೆ ಏನಂತಾರೆ ಕ್ಲೀನಿಂಗ್ನ ಮಾಡ್ಕೊತಾ ಇದ್ದೀನಿ, ಫಿನಿಶಿಂಗ್ ನೀಟಾಗಿ ಬರಲಿ ಅಂತ ಹೇಳಿ ಕ್ಲೀನಿಂಗ್ನ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ಸ್ವೆಲ್ ಡಿಸೈನ್ನ ಮಾಡ್ಕೊತಾ ಇದ್ದೀನಿ ಟಾಪ್ ಪೋರ್ಷನಲ್ಲಿ, because ಅವ್ರು ಹೇಳಿರೋ ಹಾಗೆ ತುಂಬ ಸಿಂಪಲ್ ಆಗಿರಬೇಕು, ಜಾಸ್ತಿ ಕ್ರೀಮ್ ಕೂಡ ಬಳಸೋ ಹಾಗಿಲ್ಲ. ಸೊ ಅದರಿಂದ ತುಂಬ ಸಿಂಪಲ್ಲಾಗಿ ಜಾಸ್ತಿ ಕಲರೆಲ್ಲ ಆ್ಯಡ್ ಮಾಡ್ದಲೇ ಒಂದು ಸಿಂಪಲ್ ಡಿಸೈನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.
ಆ್ಯಂಡ್ ಇದು ನೀವು ಆರಾಮಾಗಿ ಬಿಗಿನರ್ಸ್ ಇದ್ದೀರಾ ಅಂದರೂ ಕೂಡ ಮಾಡ್ಬೋದು. ನನಗೆ cake ಬಗ್ಗೆ ಏನೂ ಗೊತ್ತಿಲ್ಲ ಅಂದರೂ ಕೂಡ ಈ ಡಿಸೈನ್ನ ಖಂಡಿತ ಮಾಡ್ಬೋದು, ಅಷ್ಟು ಈಸಿಯಾಗಿದೆ. ಸೊ ಖಂಡಿತ ಟ್ರೈ ಮಾಡಿ ಆಯಿತಾ. ಎಷ್ಟು ಜನ ಮನೇಲಿ ಟ್ರೈ ಮಾಡಿದ್ದೀರಾ ಇದುವರೆಗೂ ನನ್ನ ವೀಡಿಯೋಸ್ಗಳನ್ನ ನೋಡಿ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೂ ಕೂಡ ಓ ಪರವಾಗಿಲ್ಲ, ಯಾರೋ ಒಬ್ಬರು ಟ್ರೈ ಮಾಡಿದ್ದಾರೆ ಅನ್ನೋ ಒಂದು ಫೀಲ್ ಬರ್ತದೆ. ಸೊ ಅದಕ್ಕೋಸ್ಕರ ಸೊ ಇವಾಗ ಪ್ಯಾಲೆಟ್ ನೈಫ್ ಸಹಾಯದಿಂದಲೇ ಅದನ್ನು ಜಸ್ಟ್ ರೊಟೇಟ್ ಮಾಡ್ತಾ ಒಂದು ಕ್ಲೀನಿಂಗ್ನ ಮಾಡ್ಕೊಂಡೆ ಈ ರೀತಿ, ಅಂದರೆ ಒಂದು ಶ್ ಕಲರ್ ಶೇಡ್ನ ನಾನಲ್ಲಿ ಬರೆಸ್ದೆ. ಆ್ಯಂಡ್ ಅದಾದಮೇಲೆ ನಾನು ತೊಗೊಂಡಿದ್ದೀನಿ ಇಲ್ಲಿ ಲೀಫ್ ನೋಸಲ್. ಲೀಫ್ ನೋಸಲ್ ಸಹಾಯದಿಂದ ನಾನಿಲ್ಲಿ ಫ್ರಿಲ್ ಡಿಸೈನ್ನ ಮಾಡ್ಕೊತ ಹೋಗ್ತಾಯಿದ್ದೀನಿ, ಸಿಂಪಲ್ ಬಾರ್ಡರ್ನ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಇನ್ನೂ ಜೋರಾಗಿ ಪ್ರೆಶ್ ಪ್ರೆಸ್ ಮಾಡಿದ್ರೆ ಒಂದೊಳ್ಳೆ ರಿಬ್ಬನ್ ಟೈಪ್ ಬರುತ್ತೆ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ಸಿಂಪಲಾಗಿ ಎಳ್ಕೊಂಡು ಹೋದರೆ ಒಂದು ಸಿಂಪಲ್ ಬಾರ್ಡರ್ ಬರುತ್ತೆ. ಇದರಲ್ಲಿ ತುಂಬ ಥರ ಡಿಸೈನ್ನ ನೀವು ಮಾಡ್ಬೋದು. ಆದಷ್ಟು ಬೇಗ ನೋಸಲ್ಗೆ ಸಂಬಂಧಪಟ್ಟಂಗೆ ವೀಡಿಯೋ ಮಾಡೋಣ ಅಂತಿದ್ದೀನಿ. ಸೊ ಖಂಡಿತ ಮಾಡೇ ಮಾಡ್ತೀನಿ. ಬಟ್ ನಿಮ್ಮಿಂದ ಕೂಡ ಆ ಒಂದು ನೋಡಬೇಕು ಅನ್ನೋ ಒಂದು ಆಸೆ ಇರಬೇಕು. ಸೊ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೆಚ್ಚಿನ ಕಮೆಂಟ್ ಇದ್ರ ಬಗ್ಗೆನೇ ಇದ್ದರೆ ಖಂಡಿತ ನಾನು ಆದಷ್ಟು ಬೇಗ ಎಲ್ಲ ನೋಸಲ್ಗಳನ್ನ, ನನ್ನ ಹತ್ರ ಇರುವಂಥ ಎಲ್ಲ ನೋಸಲ್ಗಳ ಬಗ್ಗೆ ನಾನು ಡೀಟೇಲಾಗಿ ಒಂದು ವೀಡಿಯೋನ ಮಾಡ್ತೀನಿ. ಸೊ ಯಾವುದಕ್ಕೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನೋಸಲ್ಸ್ ಬಗ್ಗೆ ವಿಡಿಯೋ ಮಾಡಲಾ ಬೇಡವಾ ಅನ್ನೋದ್ರ ಬಗ್ಗೆ. ಸೊ ಇವಾಗ ಬಾಟಮ್ ಮತ್ತು ಟಾಪ್ ಎರಡು ಪೋರ್ಷನಲ್ಲೂ ಕೂಡ ನಾನು ಬಾರ್ಡರ್ಸ್ಗಳನ್ನ ಮಾಡಿದೆ. ಮೇಲ್ಗಡೆ ಬಾರ್ಡರ್ಗೂ ಕೆಳಗಡೆ ಬಾರ್ಡರ್ಗೂ ತುಂಬ ಡಿಫ್ರೆನ್ಸ್ ಇದೆ, ನೀವು ನೋಡ್ತಾ ಇರ್ಬೋದು ಆಯಿತಾ. ಸೊ ಇವಾಗ ಇಲ್ಲಿ ನನಗೆ ವಿಶಸ್ ಬಂದು welcome home ಅಂತ ಬರೆಯೋದಕ್ಕೆ ಹೇಳಿದ್ದು. ಸೊ ಅದೇ ರೀತಿ ನಾನಿಲ್ಲಿ welcome home ಅಂತ ಹೇಳಿ ಬರಿತಾ ಇದ್ದೀನಿ. ಆ್ಯಂಡ್ ಇದು ಏನಕ್ಕೆ ಯಾರನ್ನು ಕರೆಸ್ಕೊಳ್ಳೋದಕ್ಕೆ ಇದೆಲ್ಲ ಡೀಟೇಲ್ I think ನಾಳೆ ವೀಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. Because ಅದರಲ್ಲೇ ನಾನು ಡೀಟೇಲಾಗಿ ಹೇಳೋಣ ಅಂದ್ಕೊಂಡಿದ್ದೀನಿ. Because ಎರಡೂ cake ಕೂಡ ಒಂದೇ ಮನೆಗೆ ಬಂದಿರುವಂಥ ಕೇಕ್ಗಳು. ಸೊ ಅದರಿಂದ ಇದನ್ನು ನಾಳೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬಟ್ ಇವಾಗ ಇಲ್ಲಿ ಬಂದು ವಿಶಸ್ನ ನಾನಿಲ್ಲಿ ಬರ್ತಿದ್ದೀನಿ, ಒಂದು ಪುಟಾಣಿ ಹಾರ್ಟ್ನ ಬರ್ತಿದ್ದೀನಿ. ಸೊ ಫೈನಲಾಗಿ ಈ ಒಂದು cake ಆಲ್ಮೋಸ್ಟ್ ರೆಡಿ ಇದೆ. ಜಸ್ಟ್ ಇದಕ್ಕೆ ಬೇಕಾಗಿರೋದು ಅಂತ ಅಂದರೆ ಒಂದು ಬ್ಯೂಟಿಫುಲ್ ಶೈನ್. ಸೊ ಶೈನ್ಗೋಸ್ಕರ ನಿಮಗೆ ಗೊತ್ತಿದೆ, ನಾನಿಲ್ಲಿ ಸಿಲ್ವರ್ಸ್ ಡಸ್ಟನ್ನ ಸ್ಪ್ರೇಗೆ ಹಾಕಿ ಈ ರೀತಿ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಒಂದು ಒಳ್ಳೆ ಶೈನಿಂಗ್ ಬಂದಿದೆ ಆ್ಯಂಡ್ ಫೈನಲ್ ಲುಕ್ ಈ ರೀತಿ ಇದೆ. ತುಂಬ ಸಿಂಪಲ್, ತುಂಬಾ ಈಸಿ. ನಿಮಗೂ ಕೂಡ ತುಂಬ ಈಸಿಯಾಗಿ ಕಲಿಯೋದಕ್ಕಾಗುವಂಥ ಒಂದು ಡಿಸೈನ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಇವತ್ತಿನ ಒಂದು ಎಕ್ಸ್ಪೀರಿಯೆನ್ಸ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಂಡ್ I hope ಇವತ್ತಿನ ಒಂದು ವೀಡಿಯೋ ಹಾಗೆ ಇವತ್ತಿನ ಒಂದು ಡಿಸೈನ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ನಿಮಗೆ ಗೊತ್ತೇ ಇದೆ, ಪ್ಲೀಸ್ ಲೈಕ್ನ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಲೇಬೇಡಿ. ಶೇರ್ ಮಾಡಿ, ಹಾಗೆ ಹಾಗೆ ದಯವಿಟ್ಟು ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳು ಓಡೋ ಹಾಗೆ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ಖಂಡಿತ ಬೇಕು. ಸೊ ಪ್ಲೀಸ್ ಪ್ಲೀಸ್ ಬ್ಲೆಸ್ ಮಾಡಿ. ಹಾಗೆ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋನಿಗೆ ಅಂತ ಹೇಳ್ತಾ, thank you so much watching. Stay tuned, bye, keep supporting me, I love you.